ಕಾನೂನು ಜಾಗೃತ ಜಾಥಾ ಮಾಡಲಿಕ್ಕೆ ಮೂಲಭೂತ ಕಾರಣ ಏನು? ಅರ್ಜಿಗಳು ಕಾನೂನು ಬಾಹಿರವಾಗಿ ತಿರಸ್ಕಾರವಾಗಿದೆ, ಏನು ಕಾನೂನು ಬಾಹಿರವಾಗಿ ವಿಧಿಯನ್ನು ಅನುಸರಿಸಿದ ಅರ್ಜಿಗಳು ತಿರಸ್ಕಾರವಾಗಿದೆ ಅಂತ ಅರಣ್ಯವಾಸಿಗಳಿಗೆ ಕಾನೂನಿನ ಜ್ಞಾನವನ್ನು ಕೊಟ್ಟು ಕಾನೂನಿನ ಸಬಲೀಕರಣ ಮಾಡುವುದೇ ಈ ಕಾನೂನು ಜಾಗೃತ ಜಾಥಾದ ಮೂಲಭೂತ ಉದ್ದೇಶ. ಇವತ್ತು ಕೇಳ್ತಾ ಇದ್ದಾರೆ ಮೂರು ತಲೆಮಾರಿನ ದಾಖಲೆ. ನಾನು ಕೇಳಿದೆ, ರಾಜ್ಯ ಸರ್ಕಾರದ ಸಚಿವರಿಗೆ ಕೇಳಿದೆ, ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಹೇಳಿ ಯಾವ ಕಾನೂನಲ್ಲಿ ಪ್ರಸ್ತಾಪವಿದೆ ಅಲ್ವಾ? ಕೇಳುವಾಗ ಬೇಡವಾ? ನಿಮ್ಮ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಯಾವ ಕಾನೂನಲ್ಲಿದೆ? ನನ್ನ ವಾದ, ಈ ಮೂಲ ಕಾರಣ ಕಾನೂನಿಗೆ ಸೆಪ್ಟೆಂಬರ್ ಆರು ಎರಡು ಸಾವಿರ ಹನ್ನೆರಡಕ್ಕೆ ತಿದ್ದುಪಡಿಯಾಗಿ ಉಪವಿಭಾಗ ಸಮಿತಿಯಾಗಲಿ ಜಿಲ್ಲಾ ಅರಣ್ಯ ಸಮಿತಿಗಳಾಗಲಿ ವೈಯಕ್ತಿಕವಾದ ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಅಂತ ಕಾನೂನು ತಿದ್ದುಪಡಿಯಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕಾನೂನು ತಿದ್ದುಪಡಿಯಾಗಿದೆ ಸ್ನೇಹಿತರೆ. ಕಾನೂನು ಬಂದು ಹದಿಮೂರು ವರ್ಷಗಳಾದರೂ ಸಹಿತ ಮೊನ್ನೆ ಮೊನ್ನೆವರೆಗೂ ಸಹಿತ ಮೂರು ತಲೆಮಾರಿನ ದಾಖಲೆ ಕೊಡುವಂತ ನೋಟಿಸ್ ಬರ್ತಾ ಇದೆ, ಹೌದಲ್ವಾ? ಆ? ಬರ್ತಾ ಇದೆ. ಇದು ಕಾನೂನು ಬಾಹಿರ, ಹೌದಲ್ವಾ? ಕಾನೂನು ಬಾಹಿರ ಈ ಅಂಶವನ್ನ ಸರ್ಕಾರಕ್ಕೆ ಜ್ಞಾನೋದಯ ಮಾಡಬೇಕು, ಅರಣ್ಯ ಹಕ್ಕು ಸಮಿತಿಗೆ ಕಾನೂನು ಜಾಗೃತಿ ಮಾಡಬೇಕಂತ ಹೇಳಿ ಇವತ್ತು ನಾವು ಕಾನೂನು ಅಂಶವನ್ನು ಒಳಗೊಂಡು ಇವತ್ತು ಐದು ಲಕ್ಷ ಕರಪತ್ರವನ್ನು ಪ್ರಿಂಟ್ ಮಾಡಿ ಅರಣ್ಯವಾಸಿಗಳ ಪ್ರದೇಶಕ್ಕೆ ಹೋಗಿ ಮನೆ ಮನೆಗೆ ಹೋಗಿ ಈ ಒಂದು ಕಾನೂನು ಜಾಗೃತವನ್ನು ಸಮಗ್ರವಾಗಿ ನಾವು ಮಾಡ್ತಾ ಇದ್ದೇವೆ ಅಂತೇಳಿ ತುಂಬಾ ಸಂತೋಷವಾಗ್ತಾ ಇದೆ. ಕಾನೂನು ತಿದ್ದುಪಡಿಯಾಗಿದೆ. ಕೇಂದ್ರ ಸರ್ಕಾರ ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಸುತ್ತೋಲೆಯನ್ನು ಮಾಡಿದೆ. ಪಾರಂಪರಿಕ ಅರಣ್ಯವಾಸಿಗಳನ್ನ ಕಾನೂನು ಬಾಹಿರವಾಗಿ, ಕಾನೂನು ವಿಧಿವಿಧಾನ ಅನುಸರಿಸದೆ, ಕಾನೂನನ್ನ ಅಪಾರ್ಥವಾಗಿ ಅರ್ಥೈಸುವುದಕ್ಕಿಂತ ಇವತ್ತು ದೇಶದಲ್ಲಿ ಪಾರಂಪರಿಕ ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರ ಆಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹನ್ನೊಂದು ವರ್ಷಗಳಾಯಿತು ಕಾನೂನು ತಿದ್ದುಪಡಿ ಮಾಡಿ, ಇನ್ನೂ ಅರಣ್ಯ ಹಕ್ಕು ಸಮಿತಿಯಿಂದ ಮೂರು ತಲೆಮಾರಿನ ದಾಖಲೆಗಳು ಬೇಕು ಬೇಕು ಅಂತ ನಿಮಗೆಲ್ಲ ನೋಟಿಸ್ ಬರ್ತಾ ಇದೆ. ಇದೇ ರೀತಿ ಕಾನೂನು ತೊಡಕುಗಳಾದಾಗ ಗುಜರಾತ್ ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಾಯಿತು. ಸುಪ್ರೀ ಗುಜರಾತಿನ ಹೈಕೋರ್ಟ್ ಸಹಿತ ಆದೇಶ ಮಾಡ್ತು, ಅರಣ್ಯವಾಸಿಗಳ ಅರಣ್ಯ ಭೂಮಿಗೆ ಸಂಬಂಧಪಟ್ಟಂತೆ ಸಾಗುವಳಿ ಹಕ್ಕಿಗೆ ಯಾವುದೇ ವೈಯಕ್ತಿಕ ನಿರ್ದಿಷ್ಟ ದಾಖಲೆಗಳನ್ನ ಕೇಳಬಾರದು ಅಂತ ಗುಜರಾತ್ ಹೈಕೋರ್ಟ್ ಆದೇಶವನ್ನು ಮಾಡ್ತು.
ಅರೆ, ಕಾನೂನು ತಿದ್ದುಪಡಿಯಾಗಿದೆ, ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಅದರ ಜೊತೆ ಹೈಕೋರ್ಟ್ ನಿರ್ಣಯ ಕೊಟ್ಟಿದೆ. ಆದರೂ ಸಹಿತ ಈ ಮನೋಭಾವನೆ, ಈ ದೃಢತೆಯನ್ನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಆಗದೇ ಇರುವುದರಿಂದ ನಾವು ಸಹಿತ ಸುಪ್ರೀಂ ಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಕಾನೂನು ಬಾಹಿರವಾಗಿ ಅರ್ಜಿಗಳು ತಿರಸ್ಕಾರವಾಗಿದೆ, ಅವೆಲ್ಲವನ್ನು ರದ್ದು ಮಾಡಬೇಕು ಮತ್ತು ಈ ಸಾಂದರ್ಭಿಕ ದಾಖಲೆಯ ಆಧಾರದಡಿಯಲ್ಲಿ ಎಲ್ಲ ಅರಣ್ಯವಾಸಿಗಳಿಗೂ ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ದೇವೆ. ನಮ್ಮ ಹೋರಾಟ ಪತ್ರಿಕೆಯಲ್ಲ, ನಮ್ಮ ಹೋರಾಟ ಹತ್ತು ಜನ ನಿಂತು ಪ್ರೆಸ್ ಮೀಟ್ ಮಾಡೋದಲ್ಲ. ನಾವು ಯಾವುದೇ ರೀತಿಯ ಕಾನೂನು ಬಾಹಿರವಾದ ಪ್ರೇರಣೆ ನಾವು ಕೊಡ್ತಾ ಇಲ್ಲ. ಕಾನೂನಲ್ಲಿ ಏನಿದೆ ಅನ್ನೋದನ್ನ ದೃಢಪಡಿಸಿ ಅಧ್ಯಕ್ಷರೇ, ಅದನ್ನು ಜನರ ಮುಂದಿಟ್ಟು ಆ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ, ಆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಇದನ್ನು ಉಲ್ಲೇಖಿಸಿದೆ. ಅದೇನಂತ ಹೇಳಿದ್ರೆ, ಮೂರು ತಲೆಮಾರಿಂದ ಅರಣ್ಯವಾಸಿ ಆ ಜಾಗದಲ್ಲಿ ಇದ್ದಾನೆ ಅಂತೇಳಿ ಯಾವುದೇ ದಾಖಲೆ ಕೊಡುವ ಅವಶ್ಯಕತೆ ಇಲ್ಲ. ವೈಯಕ್ತಿಕ ನಮ್ಮ ಅಪ್ಪ, ನಮ್ಮ ಅಜ್ಜ ಆ ಜಾಗದಲ್ಲಿ ಒಂದು ಸಾವಿರದ ಒಂಬೈನೂರ ಮೂವತ್ತರದಿಂದ ವಾಸ್ತವ್ಯ ಮಾಡಿದ, ಸಾಗುವಳಿ ಮಾಡಿದಂತ ದಾಖಲೆ ಕೊಡೋ ಅವಶ್ಯಕತೆ ಇಲ್ಲ. ಪಾಂಡಗೌಡರು ತಾವು ಹೇಳಿದಾಗೆ ಅವಶ್ಯಕತೆ ಇಲ್ಲ. ಯಾವ ದಾಖಲೆಯನ್ನು ಕೊಡಬೇಕಂತ ಹೇಳಿದ್ರೆ, ನೀವು ಅರಣ್ಯವಾಸಿಗಳು ಏನು ವಾಸ್ತವ್ಯ ಮಾಡ್ತಾ ಇದ್ದೀರಿ, ಏನು ಅರಣ್ಯವಾಸಿಗಳು ನೀವು ಸಾಗುವಳಿ ಮಾಡ್ತಾ ಇದ್ದೀರಿ, ಆ ಪ್ರದೇಶದ ಆ ಗ್ರಾಮದ ಜನವಾಸಿ ಇದ್ದು ಹೇಳುವ ಸಾಂದರ್ಭಿಕ ದಾಖಲೆ ಕೊಟ್ಟರು ಸಾಕು ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಕೇಂದ್ರ ಸರ್ಕಾರ ಮಾಡಿದೆ. ನಾನು ಹಾಗಾಗಿ ಎರಡನೇ ಪುಟದಲ್ಲಿ ಇದನ್ನ ಪ್ರಕಟಣೆ ಮಾಡಿದ್ದೇನೆ. ಸಾಂದರ್ಭಿಕ ದಾಖಲೆಗಳಂದ್ರೇನು? ಸಾಂದರ್ಭಿಕ ದಾಖಲೆಗಳಂದ್ರೇನು? ಸಾಂದರ್ಭಿಕ ದಾಖಲೆಗಳೆಂದರೆ ನಿಮ್ಮ ಊರಲ್ಲಿ ಪ್ರಾಚೀನ ಕಾಲದ ಕುರುಹುಗಳು, ದೇವಸ್ಥಾನಗಳು, ಶಿಲಾನ್ಯಾಸಗಳು. ನಮ್ಮ ಮಲ್ಲಾಪುರದಿಂದ ಬಂದ್ರು ಲೀಡರ್ ಇವರು, ಕಾರವಾರ ಬಾವಿ ಇದ್ರು ಅಂತ ಹೇಳ್ತಾರೆ. ಹಳೆ ಕಾಲದ ಶಿಲಾನ್ಯಾಸಗಳು, ರಾಜರ ಕುಡು ಕುರುಹುಗಳು, ಸ್ಮಶಾನಗಳು, ರಸ್ತೆಗಳು, ಹಿರಿಯರ ಎಂಬತ್ತು ವರ್ಷಕ್ಕಿಂತ ಹೆಚ್ಚಿನ ಹಿರಿಯರ ಹೇಳಿಕೆಯನ್ನು ಕೊಟ್ಟರೆ ಆ ಆಧಾರದ ಮೇಲೆ ನಿಮಗೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಕ್ಕನ್ನು ಕೊಡ್ಲಿಕ್ಕೆ ಬರ್ತಾ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟನೆ ಮಾಡಿದೆ. ಇದನ್ನು ನಾವು ಸುಪ್ರೀಂ ಕೋರ್ಟ್ನಲ್ಲೂ ಚಾಲೆಂಜ್ ಮಾಡಿದ್ದೇವೆ. ನಿಮಗೆ ಕಾನೂನು ಜಾಗೃತಿ ಆಗಬೇಕು, ಕಾನೂನು ತಿಳುವಳಿಕೆ ಬರಬೇಕು, ಅದರ ಬಗ್ಗೆ ಅಧ್ಯಯನ ಮಾಡ್ಕೊಳ್ಬೇಕು. ಕೊನೆಯ ಒಬ್ಬ ಅರಣ್ಯವಾಸಿಗೂ ಸಹಿತ ಕೊನೆಯ ಒಬ್ಬ ಅರಣ್ಯವಾಸಿಗೂ ಸಹಿತ ಕಾನೂನಿನ ಅಜ್ಞಾನದಿಂದ ಭೂಮಿಯ ಹಕ್ಕನ್ನು ವಂಚಿತ.